ಅಲ್ಲಿದೆ.
ಹಂಗೆ ಹಂಗೆ, ಗುಡ್ ಗುಡ್. ಈ ಬಟ್ಟೆ.
ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇನ್ನು ಈ ವಿಡಿಯೋ ನಾಗರ ಪಂಚಮಿ ದಿನ ಮಾಡಿದ್ದು. ಕಾರಣಾಂತರಗಳಿಂದ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ, ಕ್ಷಮೆ ಇರಲಿ. ಆ್ಯಕ್ಚುಲಿ ಈ ವಿಡಿಯೋ ಅಪ್ಲೋಡ್ ಮಾಡಬಾರ್ದು ಅಂತ ಇದ್ದೆ, ತುಂಬ ಲೇಟ್ ಆಯ್ತಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಡೇಟ್ಗಿಂತ ಅಂತ. ಬಟ್ ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, ಅದಕ್ಕಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಏನಪ್ಪ ಆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದರೆ, ಕುಡುಪು ಟೆಂಪಲ್ನಲ್ಲಿ 3 years ಕೆಳಗಿನ ಮಕ್ಕಳಿಗೆ ದೇವಸ್ಥಾನದ ಒಳಗಡೆ ಅಲೌಡ್ ಇಲ್ಲ. ದೇವಸ್ಥಾನದ ಆವರಣಕ್ಕೆ ಕರ್ಕೊಂಡು ಹೋಗ್ಬೋದು, ಬಟ್ ದೇವಸ್ಥಾನದ ಒಳಗಡೆ ಅಲೌಡ್ ಇಲ್ಲ. ಇನ್ನು ಈ ವಿಷಯ ನನಗೂ ಗೊತ್ತಿರಲಿಲ್ಲ. ಒಂದಿನ ಹೀಗೆ ಪೂಜೆಗೆ ಅಂತ ಹೋದಾಗ ಒಬ್ಬರು ಮಗುನ ಒಳಗಡೆ ಕರ್ಕೊಂಡು ಹೋಗ್ತಾಯಿದ್ರು. ಆಗ ಅಲ್ಲಿದ್ದ ವಾಚ್ಮ್ಯಾನ್ ಅವ್ರಿಗೆ ಹೇಳ್ತಿದ್ರು, 3 years ಕೆಳಗಿನ ಮಕ್ಕಳಿಗೆ ಅಲೌಡ್ ಇಲ್ಲ ಅಂತೇಳಿ. ಈ ವಿಷಯ ಮಂಗಳೂರಿನ ಸುತ್ತಮುತ್ತ ಇರೋರಿಗೆ, ಅವ್ರ ದೇವಸ್ಥಾನದ ಸುತ್ತಮುತ್ತ ಇರೋರಿಗೆ ಗೊತ್ತಿರುತ್ತೆ. ಬಟ್ ದೂರದಿಂದ ಬರೋರಿಗೆ ಗೊತ್ತಿರಲ್ಲ ಅಲ್ವಾ, ಪಾಪ ಖರ್ಚು ಮಾಡಿಕೊಂಡು ಬಂದಿರ್ತಾರೆ, ವೇಸ್ಟ್ ಆಗಬಾರ್ದು ಅಂತ ಹೇಳ್ತಿದ್ದೀನಿ.
ಬಲ ಬಲ. ಸಿನಿಮಾ ಆಸ್ ಯೂಶುವಲ್ ನಮ್ಮ ಚಿನಿ ಹಠ.
ಸಾಕು, ಪರ್ಸನಲ್ ವಿಡಿಯೋಗ್ರಾಫರ್ ನಾನು.
ಹೌದಾ?
ಯಾ.
ಆಗಸ್ಟ್ ಫಸ್ಟ್ ವರ್ಗ.
ಆದ್ಮೇಲೆ ಸಂಡೇ.
ಸಂಡೇ ಸಂಡೇ.
ಸಿನಿಮಾ.
ಮಮ್ಮಿ ಕಡೆ ನೋಡಪ್ಪ.
ಇವತ್ತೇ ಆಚೆ ಆಚೆ ಹೋಗ್ತಿದೀವಿ.
ಸಿನಿಮಾ, ಈ ಕಡೆ ನೋಡ್ಕೊಂಡು ಹೇಳಮ್ಮ.
ಸಿನಿಮಾ ಜೋಜಾ.
ನಾ ಹೇರ್ ಕಲರ್ ಮಾಡಿಸ್ಬೇಕು ಕಣೆ, ಏನೇ ಇಷ್ಟೊಂದು ಬಿಳಿ.
ಸಿನಿಮಾ, ಅಲ್ಲಿ ನೋಡಲ್ಲಿ ಗಾಡಿ.
ಟೋನಿ ಅಂಡ್ ಗೈಯಲ್ಲಿ ಪರ್ಮನೆಂಟ್.
ನಾ ಪರ್ಮನೆಂಟ್ಗೇನೆ.
ಟೋನಿ ಅಂಡ್ ಗೈಯಲ್ಲಿ ಮಾಡಿಸು.
ಕಂಡಪಟ್ಟೆ ಕಾಸ್ಟ್ಲಿ.
ಹಾ.
6,000 rupees.
Result ಇದೆ ಅದರಲ್ಲಿ.
6,000 rupees.
ಹಾ, ಅದೇ. ಅಲ್ಲಿ ಕಟ್ಟಿಂಗಿಗೆ 1000 ತಗೋತಾರೆ, ಇನ್ನು ಕಲರಿಂಗಿಗೆ.
ಅದೊಂದು ಚಾಕ್ಲೇಟ್ ಕಲರ್ ನೋಡಿದೀನಿ, ಚೆನ್ನಾಗಿದೆ.
ಹಸಿರು ಮಾಡಿಸ್ಬಿಡು.
ಇನ್ನು ಈ ರೀಸನಿಂದ ಎಲ್ಲರೂ ಒಂದೇ ಸಲ ಒಳಗಡೆ ದರ್ಶನ ಮಾಡ್ಕೊಳಕ್ಕೆ ಹೋಗೋಕ್ಕಾಗಲಿಲ್ಲ. ನಾನು ಮತ್ತು ನನ್ನ ಹಸ್ಬೆಂಡ್ ಚಿನಿಮಾ ಹೊರಗಡೆ ಕಾಯ್ತಾ ಇದ್ವಿ. ನಮ್ಮಮ್ಮ, ತಂಗಿ, ನಾದಿನಿ ಫಸ್ಟ್ ಒಳಗಡೆ ದರ್ಶನಕ್ಕೆ ಅಂತ ಹೋದರು. ಹೊರಗಡೆ ವೇಟ್ ಮಾಡಬೇಕಾದ್ರೆ ಒಬ್ಬರು ಅಲ್ಲಿದ್ದ ಸ್ಟಾಫ್ ಬಂದು, ನಾಗರ ಪಂಚಮಿ ದಿನ 3 ವರ್ಷದ ಒಳಗಿನ ಮಗುಗೆ ಕೂಡ ಅಲೌಡ್ ಇದೆ, ಯಾಕಂದರೆ ನೆಕ್ಸ್ಟ್ ದಿನ ಇಡೀ ದೇವಸ್ಥಾನನ ಶುದ್ಧೀಕರಣ ಮಾಡ್ತಾರೆ, ಒಳಗಡೆ ಹೋಗ್ಬೋದು ದರ್ಶನಕ್ಕೆ ಅಂತ ಹೇಳಿದರು. ಆದರೂ ನಮಗೆ ಯಾಕೋ ಮನಸ್ಸಿಗೆ ಬೇಡ ಅಂತೂ ನಾವು ಒಳಗಡೆ ಹೋಗಲಿಲ್ಲ.
ಬ್ಯಾಡ್, ಬಟ್ ನಿನ್ ಫೇಸಿಗೆ ಸೂಟ್ ಆಗುತ್ತಾ ಅದು?
ನಾರ್ಮಲ್ ಕಲರ್.
ಅಲ್ಲ ಮಾರ್ರೆ, ಮೂರ್ ಜನ ಕುತ್ಕೊಂಡು ಎಷ್ಟು ಸರ್ಕಸ್ ಮಾಡ್ತೀರ ಅಲ್ಲಿ.
ಹುಟ್ಟಿದೀವಿ.
ಬಾಂಗ್ ತೋರ್ಸ್ ನೋಡ್ರಿ.
ಏ, ಇದೆಲ್ಲ ತೋರ್ಸೋ ಟೈಮ್ ಮಾರ್ರೆ ಡ್ರೈವಿಂಗ್ ಮಾಡುವಾಗ. ಮತ್ತೆಂತ ಏ.
ಬಟ್ ಅದು ಇದ್ರಲ್ಲಿ ಬರಲ್ಲ,
ಇಲ್ಲ, ಇದು ರಾ ಸಿನಿಮಾ.
ಆಟ ಆಡಿಸ್ತಿದಾರೆ ಮಮ್ಮಿ.
ಚಿನ್ನು.
ಭಗವತಿ ಚೀಟಿಗೆ ಶ್ರೀಲಕ್ಷ್ಮೀ ಶಾರದಾಂಬೆ ಅಪ್ಪೆಗೆ ಮಾತಾ ರೂಪೊಡುಲಿಡು ಬೈದಿ ಮೂಕಾಂಬಿಕೆ.
ಇನ್ನು ದೇವಸ್ಥಾನದ ಒಳಗಡೆ ಯಾಕೆ 3 years ಒಳಗಿದ್ದ ಮಕ್ಕಳಿಗೆ ಅಲೌಡ್ ಇಲ್ಲ ಅಂತ ನಾನು ಗೂಗಲಲ್ಲಿ ಏನಾದರೂ ಅಪ್ಡೇಟ್ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೆ. ನನಗೆ ಸ್ಪೆಸಿಫಿಕ್ಕಾಗಿ ಕುಡುಪು ಟೆಂಪಲ್ ಬಗ್ಗೆ ಏನು ಇನ್ಫಾರ್ಮೇಷನ್ ಸಿಗಲಿಲ್ಲ. ಬಟ್ ಜನರಲ್ಲಾಗಿ ಯಾಕೆ ಕೆಲವು ದೇವಸ್ಥಾನದ ಒಳಗಡೆ 3 years ಒಳಗಿನ ಮಕ್ಕಳಿಗಾಗಲಿ ಅಥವಾ ಇನ್ನು ಚಿಕ್ಕ ಮಕ್ಕಳಿಗಾಗಿ ಅಲೌಡ್ ಇಲ್ಲ ಅಂತಂದರೆ, ಕೆಲವು ದೇವಸ್ಥಾನಗಳಲ್ಲಿ ಮಡಿ ಮೈಲಿಗೆ ಅನ್ನೋದನ್ನ ಜಾಸ್ತಿನೇ ಫಾಲೋ ಮಾಡಬೇಕಾಗುತ್ತೆ, ಎಸ್ಪೆಷಲಿ ನಾಗ ದೇವಸ್ಥಾನಗಳಲ್ಲೆಲ್ಲ. ಇನ್ನು ಚಿಕ್ಕ ಮಕ್ಕಳಿಗೆ ಯಾಕೆ ಒಳಗಡೆ ಬಿಡಲ್ಲ ಅಂತಂತಂದರೆ, ಸಣ್ಣ ಮಕ್ಕಳು ಇನ್ನೂ ಪಾಟಿ ಟ್ರೈನಿಂಗ್ ಆಗಿರಲ್ಲ, ಮತ್ತು ಇನ್ನು ಕೆಲವು ಮಕ್ಕಳು ಗಲಾಟೆ ಮಾಡೋದು, ಕಿರ್ಚೋದು ಎಲ್ಲ ಮಾಡ್ತಾರಲ್ವ, ದೇವಸ್ಥಾನದ ಒಳಗಡೆ ಪ್ರೇ ಮಾಡಲಿಕ್ಕೆ, ಶಾಂತವಾದ ವಾತಾವರಣ ಇರಲಿ ಅಂತೇಳಿ ಕೆಲವು ದೇವಸ್ಥಾನಗಳಲ್ಲಿ ಸಣ್ಣ ಮಕ್ಕಳಿಗೆ ಅಲೌಡ್ ಮಾಡೋದಿಲ್ಲ ಅಂತ ಇರ್ಬೋದು. I hope ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗುತ್ತೆ ಅಂತ. ಇನ್ನು ಮನೆಗೆ ಬಂದಮೇಲೆ ನನ್ನ ರೂಮ್ನ ರೀಸೆಟ್ ಮಾಡಿದ್ವಿ. ಯಾಕೆಂದರೆ ಚಿನಿಮಾ ಮೊನ್ನೆ ಅರ್ಲಿ ಮಾರ್ನಿಂಗ್ ಬೆಡ್ ತುದಿಲೇ ಕೂತಿದ್ಲು. ಒಂದು ವೇಳೆ ನನಗೆ ಎಚ್ಚರ ಆಗಿರಲಿಲ್ಲ ಅಂದಿದ್ದರೆ ಅವತ್ತು ಚಿನಿಮಾ ಕೆಳಗಡೆ ಬಿದ್ದು ಒಂದು ದೊಡ್ಡ ಅನಾಹುತನೇ ಆಗಿಬಿಡ್ತಿತ್ತು. ಅದಕ್ಕೆ ರೂಮ್ನಲ್ಲಿ ಇದ್ದ ಕಾಟ್ ತೆಗೆದು ಆನ್ ಫ್ಲೋರ್ ಮಲ್ಗೋ ಥರ ಸೆಟ್ ಮಾಡಿದ್ವಿ. ಮಗುನ ಎಷ್ಟು ಹುಷಾರಲ್ಲಿ ನೋಡಿಕೊಂಡ್ರು ಸಾಕಾಗಲ್ಲ ಅಲ್ವಾ? ಮತ್ತೆ ಸಿಗೋಣ, ಬಾಯ್.